ಈ ಟೈರ್ ನೋಡ್ಬೋದು, ಪೂರ್ತಿ ತಿಂದಾಗ್ತಾ ಆಲ್ರೆಡಿ ತಂತಿ ಕಾಣ್ತಾ ಇದೆ. ಹೋಗಿ ಟೈರ್ ತೆಗ್ದಾಕ್ಬೇಕಿದು. ತೆಗ್ದಾಕಿ ಮನೇಲಿ ಒಂದು ಟೈರ್ ಐತೆ ಆಫ್ ಬಟನ್ ಇರೋದು, ಅದನ್ನ ಹಾಕೊಂಡು ಓಡಿಸ್ಬೇಕು. ಹೋಗೋ ಅವಶ್ಯಕತೆನೇ ಇಲ್ಲ, ನಿಲ್ಸ್ಕೊಂಡು ನೈಟ್ ಹೋಗ್ಬೋದು. ಏನು ಮಾಡೋಣ ಮ್ಯಾಮ್?
ಅವ್ನು ಹೋಗ್ಬಿಟ್ಟು ಸ್ನಾನ ಫಸ್ಟ್ ಫ್ರೆಶ್ ಆಗೋಣ, ಬಿಸಿಲು ಬರೋಕ್ಕಾಗಲ್ಲ.
ಟೋಟಲ್ ಇನ್ನೊಂದು ನಾಲ್ಕುನೂರು ಕಿಲೋಮೀಟ್ರ್ ಬ್ಯಾಲೆನ್ಸ್ ಇದೆ ನಾವು ಹೋಗೋ ಪಾಯಿಂಟು. ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕೊಂಡಿದ್ದೀವಿ. ನಾಳೆ ಮಧ್ಯಾಹ್ನಕ್ಕೆ ಬಾ ಅಂತ ಹೇಳೋರು, ಇನ್ನೂ ಇಪ್ಪತ್ನಾಲ್ಕು ಅವರ್ ಟೈಮ್ ಇದೆ. ಎಲ್ಲ ಚಿಕನ್ ಕರಿ, ರೈಸು, ದಾಲು ಮತ್ತು ಪಾಪಡ್ ಎಲ್ಲ ಕೊಟ್ಟಿದ್ದಾರೆ. ಸಕ್ಕತ್ತಾಗೈತೆ ಊಟ ಮಾತ್ರ. ಎಷ್ಟು ದಿನ ಆಗಿತ್ತು ಈ ಥರ ಊಟ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಲಾಸ್ಟ್ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ, ಟಿಫನ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯ್ತು. ಬನ್ನಿ ಇವಾಗ ಇಲ್ಲಿಂದ ಹೊರಡುವಂಥ ಟೈಮು, ಇಲ್ಲಿಂದ ಸೀದಾ ಹೋಗೋಣ. ಗಾಡಿನ ಸದ್ಯಕ್ಕೆ ತಂದು ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಇಲ್ಲ ಸೈಡ್ಗೆ ಹಾಕಿದ್ವಿ. ಅಲ್ಲಿಂದ ಟಿಫನ್ ಸಿಗ್ಲಿಲ್ಲ, ಹಂಗಾಗಿ ಇಲ್ಲಿಗೆ ಬಂದ್ವಿ. ನಮ್ಮ ರಾಕಿ ಹೋಗಿ ಟಿಫನ್ ಮಾಡ್ತಾ ಇದ್ದಾನೆ ಆಲ್ರೆಡಿ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬಂದಿದ್ದೆ. ಈ ಟೈರ್ ನೋಡ್ಬೋದು, ಪೂರ್ತಿ ತಿಂದಾಗ್ತಾ ಆಲ್ರೆಡಿ ತಂತಿ ಕಾಣ್ತಾ ಇದೆ. ಹೋಗಿ ಟೈರ್ ತೆಗ್ದಾಕ್ಬೇಕಿದು. ತೆಗ್ದಾಕಿ ಮನೇಲಿ ಒಂದು ಟೈರ್ ಐತೆ ಆಫ್ ಬಟನ್ ಇರೋದು, ಅದನ್ನ ಹಾಕೊಂಡು ಓಡಿಸ್ಬೇಕು. ಆ ಕಡೆ ಸೈಡ್ಗೂ ಇದಕ್ಕೂ, ಮನೇಲಿರೋ ಟೈರ್ಗೂ ಆ ಕಡೆ ಸೈಡ್ ಟೈರ್ಗೂ ಮ್ಯಾಚ್ ಆಗುತ್ತೆ. ಇದು ವೇಸ್ಟ್ ಆದಂಗೆ ಇಪ್ಪತ್ತೆರಡೂವರೆ ಸಾವಿರ ಹೊಗೆ ಹಾಕೊಂಡಂಗೆ ಈ ಟ್ರಿಪ್ಪು. ಒಂದೇ ಟ್ರಿಪ್ಗೆ ಒಂದು ಟೈರ್ ವೇಸ್ಟು, ಎರಡು ಟೈರ್ ಕಳ್ತಾನೆ. ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಬರೀ ಟೈರಲ್ಲೇ ಈ ಟ್ರಿಪ್ ಲಾಸ್ ಆಗೈತೆ ನಮಗೆ. ಲೆಕ್ಕಾಚಾರ ಎಲ್ಲ ವೀಡಿಯೋ ಮಾಡ್ತೀನಿ, ಆಮೇಲೆ ನೋಡೋಣ. ಬ್ಯಾಕ್ ಸೈಡ್ ನಾವು ಒಂದು ಜೊತೆ ಹೊಸ ಹಾಕ್ಬೇಕು ಆ ಕಡೆಗೆ. ಎಷ್ಟು ದುಡ್ದಿದ್ದೆಲ್ಲ ಬರೀ ಟೈರ್ಗೆ ಹಾಕೋದಾಯ್ತು ನಮ್ಮ ಹಣೆ ಬರ, ಏನು ಮಾಡ್ತೀರ. ನಾಗ್ಪುರಿಂದ ಅಂತೂ ನಮ್ಮ ಜರ್ನಿ ಫುಲ್ ಅಂದರೆ ಫುಲ್ ಸ್ಲೋ ಆಗಿಬಿಟ್ಟೈತೆ. ಯಾಕಪ್ಪ ಅಂದರೆ ಪಾರ್ಟಿ ನಾಗ್ಪುರಿಂದ ಸಾವಿರ ಕಿಲೋಮೀಟ್ರ್ ಬರೋಕ್ಕೆ ಎರಡು ದಿನ ಟೈಮ್ ಕೊಟ್ಬಿಟ್ನು. ಆರಾಮಾಗಿ ಬರೀ ಇಲ್ಲಿ ಮಾಲ್ ತುಂಬ ಇದೆ ಅಂತ ಅಂತಂದು ಹೇಳ್ದೆ. ಹಂಗಾಗಿ ಗಾಡಿ ಪಕ್ಕ ಬಂದರೆ ಹಂಗೆ ಗಮ್ಮನಾಗಿ ಸ್ಮೆಲ್ ಬರುತ್ತೆ ಆಪಲ್ದು. ಗಾಡಿಗೆ ಯಾರು ಚೆಕ್ ಮಾಡೋದೇ ಬೇಕಾಗಿಲ್ಲ, ಪೊಲೀಸು ಆರ್ ಟಿ ಒಗಳು. ವಾಸನೆ ನೋಡಿ ಆಪಲ್ ಲೋಡ್ ಅಂತ ಗೊತ್ತಾಗ್ಬಿಡ್ತದೆ ಅವ್ರಿಗೆ. Just Sunday things in Hyderabad road. ಪ್ರತಿ ಭಾನುವಾರ ಇಷ್ಟೇ ಹೈದ್ರಾಬಾದ್ ರೋಡಲ್ಲಿ, ಏನು ಮಾಡೋಕ್ಕಾಗಲ್ಲ. ಆರಾಮಾಗಿ ನಿಧಾನಕ್ಕೆ ಹೋಗೋಣ, ಹೋಗೋ ಅವಶ್ಯಕತೆನೇ ಇಲ್ಲ, ನಿಲ್ಸ್ಕೊಂಡು ನೈಟ್ ಹೋಗ್ಬೋದು. ಏನು ಮಾಡೋಣ ಮ್ಯಾಮ್?
ಅವ್ನು ಹೋಗ್ಬಿಟ್ಟು ಸ್ನಾನ ಫಸ್ಟ್ ಫ್ರೆಶ್ ಆಗೋಣ, ಬಿಸಿಲು ಬರೋಕ್ಕಾಗಲ್ಲ.
ಸಿ ಸಖತ್ತು ಬಿಸಿಲು ಹೊಡಿತೈತೆ ನೋಡಿ ಅಪ್ಪ. ಮುಂದೆಲ್ಲ ಡಾಬಾ ನೋಡಿ ಫಸ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ನೋಡೋಣ. ನೈಟೇ ಹೋಗೋದ್ರೆ ಆಗುತ್ತೆ, ಡೇ ಇವತ್ತು ಸುಮ್ಮನೆ ಬಿಸಿಲಾಗಿ ಇನ್ಯಾಕೆ ಹೋಗೋದು. ಹಾ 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 ಹೋ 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 ಲಾ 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 ಲಾ. ಒಳ್ಳೆ ಸ್ನಾನ ಮಾಡ್ಕೊಂಬಂದ್ವಿ. ಇಲ್ಲೇ ಪೆಟ್ರೋಲ್ ಬಂಕಲ್ಲಿ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನ ತೋರ್ಸೋಕ್ಕಾಗ್ಲಿಲ್ಲ ಆ್ಯಕ್ಚುಲಿ, ಅಲ್ಲಿ ತುಂಬ ಜನ ಸ್ನಾನ ಮಾಡ್ತಾ ಇದ್ರು, ಹಂಗಾಗಿ ತೋರ್ಸೋಕ್ಕಾಗ್ಲಿಲ್ಲ. ಇಲ್ಲಾಂದಿದ್ರೆ ತೋರಿಸ್ತಾ ಇದ್ವಿ. ಯಾವ ತರ ಸಿಸ್ಟಮ್ ಆಗಿ ಮಾಡಿಸಿದಾರೆ ಅಂದ್ರೆ ಗರ್ ಇದು ಅಂದ್ರೆ B P C L Coco bunk. Coco ಅಂದ್ರೆ company owned company operated bunk. ಅವರೆಲ್ಲ ಒಳ್ಳೆ ಸಖತ್ತಾಗಿ ಮ್ಯಾನೇಜ್ ಮಾಡ್ತಾರೆ. ಎಲ್ಲಾ ಬಂಕ್ಗಳು ಇದೇ ತರ ಇದ್ಬಿಟ್ರೆ ನಮ್ಮಂತ ಮಂದಿ ಯಾರಿಗಿರ್ಬೇಕು.
ಲೈಫ್ ಜೀವನ.
ಸಾಕತ್ತಾಗಿರ್ತದೆ ಅನ್ಕೊಂಬಿಡಿ. ಸದ್ಯಕ್ಕೆ ಕರ್ನೂಲ್ಗಿನ ಹಿಂದೆನೇ ಇದ್ದೀವಿ, ಇನ್ನೊಂದು ನೂರು ಕಿಲೋಮೀಟರ್ ಇರ್ಬೇಕು ಕರ್ನೂಲು. ಟೋಟಲ್ ಇನ್ನೊಂದು ನಾಲ್ನೂರು ಕಿಲೋಮೀಟ್ರ್ ಬ್ಯಾಲೆನ್ಸ್ ಇದೆ ನಾವು ಹೋಗೋ ಪಾಯಿಂಟು. ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕೊಂಡಿದ್ದೀವಿ. ನಾಳೆ ಮಧ್ಯಾಹ್ನಕ್ಕೆ ಬಾ ಅಂತ ಹೇಳೋರು, ಇನ್ನೂ ಇಪ್ಪತ್ನಾಲ್ಕು ಅವರ್ ಟೈಮ್ ಇದೆ. ನಾಳೆ ಬೆಳಗ್ಗೆನೆ ಹೋಗೋಣ, ಸಂಜೆ ಅಷ್ಟೊತ್ತಿಗೆ ಖಾಲಿ ಮಾಡಿಸ್ಕೊಳ ನಾಳೆ ಎಷ್ಟೊತ್ತಿದ್ರು ನೋಡೋಣ ಬನ್ನಿ. ಫಸ್ಟ್ ಇವಾಗ ಇಲ್ಲಿಂದ ಹೊರಡೋಣ. ಅವನ್ನೆಲ್ಲ ತೆಗ್ದಿಡಮ್ಮಮ್ಮ, ಸೋಪು ಎಲ್ಲ ಹೆಂಗ್ ಬಿಸಾಕಿದೀನಿ ನೋಡು ಗಾಡಿಗೆ. ಹಾಂ, ಯಾಕೆ ಮಮ್ಮ ಹಿಂಗೆ ನೀನು ಬರ್ತಾ ಬರ್ತಾ ವಯಸ್ಸಾಗ್ಬಿಡ್ತಾವಲ್ಲ ನಿನಗೆ?
ಇಲ್ಲ ಮಾಮ,
ಹಾಂ, ಮತ್ತೆ
ಇಲ್ಲ.
ಮತ್ತೆ ಏನಕ್ಕೋ ಗೊತ್ತಿಲ್ಲ, ನೋಡ್ಬೋದು ಹೆವಿ ಜಾಮ್ ಆಗ್ಬಿಟ್ಟೈತೆ. ರೋಡ್ ಕೆಲಸ ನಡೀತೈತಾ ಅಥವಾ ಏನಾಯ್ತೋ ಗೊತ್ತಿಲ್ಲ. ಏನಾಯ್ತು, ರೋಡ್ ಕೆಲಸನಾ? ಹಾಂ, ರೋಡ್ ಕೆಲಸ ಆಗ್ತಿರೋದಕ್ಕೆ ಇಷ್ಟೊಂದು ಜಾಮು. ಯಾವ ರೇಂಜ್ಗೆ ಅಂದರೆ ನೋಡಿ, ಒಂದೇ ಗಾಡಿ ಪಾಸ್ ಆಗೋದು. ಕಾರ್ಗಳವ್ರು ಮತ್ತೆ ಎರಡೆರಡು ಲೈನ್ ಮಾಡ್ತವ್ರೆ. ಹೇಳ್ಕಮ್ಮ ಹೇಳ್ಕ, ಪಟ್ಟನ ಹೇಳಿ, ಹೇಳ್ಕ ಹೇಳ್ಕ ಲೆಫ್ಟಿಗೆ ಹೇಳಿ.
ಒಂದ್ ಕಚ್ಕೊಂಡ ಬರ್ತಾವನೆ ಹಿಂದಗಡೆ.
ನೋಡ್ಬೋದು ಏನೋ ರೋಡ್ ಕೆಲಸ ಮಾಡ್ತಾ ಇದಾರೆ, ಹಂಗಾಗಿ ಹೆವಿ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ. ಹೆಚ್ಚು ಕಮ್ಮಿ ಒಂದ್ ಎರಡು ಮೂರು ಕಿಲೋಮೀಟರ್ ಜಾಮ್ ಆಗೈತೆ. ಏನ್ ಕೆಲಸ ಮಾಡ್ತೀಯಾರ ಒಂದು ಗೊತ್ತಾಗ್ತಾ ಇಲ್ಲ.
ಡ್ರೈವರ್ ಏನೋ
ಓ ಫ್ಲೇವರ್ದು, ಓ ಫ್ಲೇವರ್ದೇನೋ ಕೆಲಸ ಮಾಡ್ತಿದ್ದಾರೆ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಕರ್ನೂಲ್ ಕಡೆ ಹೋಗೋಣ. ಕರ್ನೂಲ್ಗಿನ ಹಿಂದೆನೆ ಹಂಗೆ ಮಧ್ಯಾಹ್ನ ಆಯ್ತಲ್ಲ, ಒಳ್ಳೆ ಊಟ ಮಾಡೋಣ ಅಂತ ಇಲ್ಲೇ ರೋಡ್ ಸೈಡಲ್ಲೇ ನಿಲ್ಸಿದ್ವಿ. ಒಳ್ಳೆ ಚಿಕನ್ ಕರಿ, ರೈಸು, ದಾಲು ಮತ್ತು ಪಾಪಡ್ ಎಲ್ಲ ಕೊಟ್ಟಿದ್ದಾರೆ. ಸಕ್ಕತ್ತಾಗೈತೆ ಊಟ ಮಾತ್ರ. ಎಷ್ಟು ದಿನ ಆಗಿತ್ತು ಈ ಥರ ಊಟ ಮಾಡಿ. ನಮ್ಮ ಮಾವ ಅಂತೂ ಫುಲ್ ಬ್ಯಾಟಿಂಗ್, ಎರಡನೇ ರೌಂಡು ಹೊಡಿತಾ ಇದ್ದೀವಿ. ಒಳ್ಳೆ ಊಟ ಆಗಿದ್ದಾಯ್ತು. ಬನ್ನಿ ಇವಾಗ ಗಾಡಿ ಎತ್ಕೊಂಡು ಹೋಗೋಣ. ಸಖತ್ತಾಗಿತ್ತು. ಆಂಧ್ರದಲ್ಲಿ ಮಾತ್ರ ಊಟದ ಬಗ್ಗೆ ಮಾತಾಡಂಗೆ ಇಲ್ಲ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಹಂಗೆ ಗಾಡಿನ ತೊಗೊಂಬಂದು ಇಲ್ಲಿ ನಿಲ್ಲಿಸಿ, ಇಲ್ಲಿ ಎಸ್ ಎಸ್ ಟ್ಯಾಂಕಲ್ಲಿ ವಾಟ್ರ್ ಇಟ್ಕೊಂಡಿರ್ತಾರೆ ನೋಡ್ಬೋದು. ಇದು ಬಂದು ಫುಲ್ಲು ಕೋಲ್ಡ್ ಇರ್ತದೆ ವಾಟ್ರು. ಅದನ್ನು ವಾಟ್ರ್ ಇಟ್ಕೊಂಡಿದ್ದಾಯ್ತು ಎರಡು ಕ್ಯಾನ್ಗೆ, ಮೂವತ್ತು ರೂಪಾಯಿ ಕ್ಯಾನು, ಎರಡು can full ಮಾಡ್ಕೊಂಡಿದ್ದೀವಿ. ನಾಳೆಯಿಂದ ಅಡುಗೆ ಸ್ಟಾರ್ಟ್ ಮಾಡಬೇಕು, ನಾಳೆಯಿಂದ ಮತ್ತೆ ಡಯಟ್ ಸ್ಟಾರ್ಟ್ ಮಾಡ್ಬೇಕು. ಹಂಗಾಗಿ ಮೇನ್ ನಾಳೆಯಿಂದ ಸದ್ಯ ಗಾಡಿ ನಿಲ್ಸಿದ್ವಿ. ಇಲ್ಲೇ ನಾವು ಒಂದೊಂದು ಟೀ ಕುಡ್ಕೊಂಡ್ವಿ. ಟೀ ಕುಡ್ಕೊಂಡು ಇವಾಗ ಇಲ್ಲಿಂದ ನೀರು ಇಟ್ಕೊಂಡು ಹೊರಡೋದೆ. ಆ ಹೋಟ್ಲ್ ಅಜ್ಜಿಗೆ ನಮ್ಮ ಗಾಡಿ ಪಾಸಿಂಗ್ ನೋಡಿ ಮೈಸೂರು ಅಂತ ಗೊತ್ತಾಯ್ತಾ ಅಥವಾ ಎಮ್ಮಮ್ಮ ಅದು ಅಂಬಾರಿ ಸ್ಟಿಕ್ಕರ್ ನೋಡಿ ಗೊತ್ತಾಯ್ತಾ?
ಅಲ್ಲಿ ಇಂಗ್ಲೀಷ್ ಆಗಿ ಮೈಸೂರ್ ಅಂತ ಇತ್ತು.
ಹಾ,
ಅಜ್ಜಿಗೆ ಮೋಸ್ಟ್ಲಿ ಇಂಗ್ಲೀಷ್ ಬರ್ಬೋದು.
ಪರ್ಫೆಕ್ಟ್ ಆಗಿ ಬರ್ತದೆ. ಅಷ್ಟು ಚೆನ್ನಾಗಿ ಕೇಳ್ದು ಗೊತ್ತಾ, ಮೈಸೂರ್ಗೆ ಲೋಡು ಅಂತ ತೆಲುಗಲ್ಲಿ. ನಾನು ಮೈಸೂರು ಅಂತ ಹೆಂಗ್ ಗೊತ್ತಾಯ್ತು ಅಂದ್ರೆ ಅವಕ್ಕ ಏನು ಮಾತಾಡ್ಲಿಲ್ಲ ಸುಮ್ಮನೆ. ಬನ್ನಿ ಇವಾಗ ಹೋಗೋಣ. ಇಲ್ಲಿಂದ ಸೀದಾ ಕರ್ನೂಲಿಂದ ಲೆಫ್ಟ್ ಹೊಡಿಬೇಕು, ಸ್ಟ್ರೈಟ್ ಹೋದ್ರೆ ಬೆಂಗಳೂರು. ಬೆಂಗಳೂರು ಇಲ್ಲಿಂದ ಎಷ್ಟಾಯ್ತು ಮ್ಯಾಮ್? ಮುನ್ನೂರ ಇಪ್ಪತ್ತು.
ನಾನು
ನಾನ್ನೂರೆಲ್ಲ ಐತಲ್ಲ? ಇಲ್ಲ ಮಾಮ, ಲೊಕೇಶನ್ ಹಾಕು ಹಾಕು ಹಾಕು, ಇವಾಗ ನನ್ನ ಎದುರಿಗೆ ಹಾಕ್ಬೇಕು.
ನಿನ್ನ ಎದುರಿಗೆ ಹಾಕ್ತೀನಿ ನಾನು.
ನಾನ್ನೂರು ಇಲ್ಲ ಬಿಡು, ಚಾನ್ಸೇ ಇಲ್ಲ ಬಿಡು. ಕರ್ನೂಲಿಂದ ಮೋಸ್ಟ್ಲಿ ನನ್ನ ಪ್ರಕಾರ ಮುನ್ನೂರ ಇಪ್ಪತ್ತು ಮುನ್ನೂರ ಮೂವತ್ತು ಕಿಲೋಮೀಟ್ರ್ ಇರ್ಬೇಕು ಬೆಂಗಳೂರು. ತಿರುಪತಿನೂ ಸೇಮ್ ಆಗುತ್ತೆ. ತಿರುಪತಿ ಬೆಂಗಳೂರೆಲ್ಲ ಸೇಮ್ ಕಿಲೋಮೀಟ್ರ್, ಮೂರು ಸಾವಿರ ಕಿಲೋಮೀಟ್ರು ಆಲ್ರೆಡಿ.
ಮುನ್ನೂರ ತೊಂಬತ್ನಾಲ್ಕು.
ಅಷ್ಟೊಂದು ಆಯ್ತಮ್ಮಮ್ಮ.
ನಾವೇ ನಾವೇ ಯಾಮಾರಿದೀವಿ. ಬನ್ನಿ ಹೋಗೋಣ. ಬಹಳ ದಿನ ಆಯ್ತಲ್ಲ ಈ ಕಡೆ ರೋಡ್ಗಳಿಗೆ ಬಂದು, ನಮಗೂ ಮರ್ತೋಗ್ಬಿಟ್ಟಿದ್ದಾವೆ. ಫೈನಲಿ ಕರ್ನೂಲೆಲ್ಲ ಪಾಸ್ ಮಾಡಿಕೊಂಡು ಈಗ ನಂದ್ಯಾಲ ಕಡೆ ಹೋಗುವಂತ ಸಮಯ ಬಂತು. ಎನ್ ಎಚ್ ಫೋರ್ಟಿ ಫೋರ್ ಇಂದ ಎಕ್ಸಿಟ್ ಆಗ್ಬಿಟ್ಟು ನೋಡ್ಬೋದು, ತಿರುಪತಿ ಮುನ್ನೂರ ಮೂವತ್ತೊಂದು ಕಿಲೋಮೀಟರ್ ಬ್ಯಾಲೆನ್ಸ್ ಇದೆ ಇನ್ನು. ಇವತ್ತು ನೈಟ್ ಅಷ್ಟೊತ್ತಿಗೆ ಹೊರಟೋಗ್ತೀವಿ. ಟೈಮ್ ಬಂದು ನಾಲ್ಕು ಗಂಟೆ. ನಾನ್ ಸ್ಟಾಪ್ ಹೊಡೆದ್ರೆ ಒಂದು ಹತ್ತು ಹನ್ನೊಂದು ಗಂಟೆಗೆ ಹೊರಟೋಗ್ತೀವಿ. ನಾಳೆ ಮಧ್ಯಾಹ್ನ ಬರೋಕೆ ಹೇಳೋ ಒಂದಿನ ಪಾರ್ಟಿ, ಬಟ್ ಬೇಗನೆ ಹೋಗೋಣ. ಈಗ ಇಲ್ಲಿ ನಾವು ಲೆಫ್ಟ್ ತಗೊಂಡು ಹೋಗ್ಬೇಕು ತಿರುಪತಿ ಕಡೆಗೆ. ಅಂದ್ರೆ ನಂದ್ಯಾಲ, ನಂದ್ಯಾಲದಿಂದ ಕಡಪ, ಕಡಪದಿಂದ ತಿರುಪತಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಅಣ್ಣವ್ರು ಸಿಕ್ಕಿದ್ರು. ಬಾಯ್ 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 ಬಾಯ್. ಅವರು ಬೆಂಗಳೂರು ಹೋಗ್ತಾ ಇದಾರೆ, ಖಾಲಿ ಕ್ರೇಟ್ ತುಂಬಿಕೊಂಡು ಹೈದರಾಬಾದ್ ಬೆಂಗಳೂರು ಹೊಡಿಯೋದವರು. ಅಲ್ಲಿ ಹಿಂದೆಯಿಂದನೂ ಜೊತೆಗೆ ಬಂದರು. ಅಲ್ಲಿ ಅವ್ರಿಗೆ ಅವಾಗಲೇ ಹೇಳ್ದೆ ನಾನು ಲೆಫ್ಟ್ ತೊಗೊಬೇಕು ಅಂತ. ಸರಿ ಅಣ್ಣ ಬಾಯ್ ಅಂತ ಹೇಳಿ ಕಳ್ಸಿದ್ರು. ಬನ್ನಿ ಇವಾಗ ಹೋಗೋಣ. ಅಣ್ಣವ್ರಿಗೂ ಬಾಯ್ ಮಾಡಿ ನಾವು ತಿರುಪತಿ ಕಡೆಗೆ ಎಕ್ಸಿಟ್ ತೊಗೊಂಡು ಹೋಗ್ತಾ ಇದ್ದೀವಿ. ಕಾಶ್ಮೀರಿಂದ ಎನ್ ಎಚ್ ಫೋರ್ಟಿ ಫೋರ್ ಇಟ್ಕೊಂಡ್ ಬಂದಿದ್ದು ಸರಿ ಸುಮಾರು ಎರಡು ಸಾವಿರದ ಏಳ್ನೂರು ಕಿಲೋಮೀಟರ್ ಡ್ರೈವ್ ಮಾಡಿದ್ವಿ ಮ್ಯಾಮ್ ಎನ್ ಎಚ್ ಫಾರ್ಟಿ ಫೋರಲ್ಲಿ. ಕಾಶ್ಮೀರಲ್ಲಿ ಸ್ಟಾರ್ಟ್ ಮಾಡಿದ್ದು. ಎಲ್ಲೆಲ್ಲ ನಾವು ಆ್ಯಡ್ ಬ್ಲೂ ತಗೊಂಡಿದ್ವಲ್ಲ, ಆ ಬ್ರಿಡ್ಜ್ ಐತಲ್ಲ, ಅಲ್ಲಿ ಸ್ಟಾರ್ಟ್ ಆಗುತ್ತೆ ಎನ್ ಎಚ್ ಫಾರ್ಟಿ ಫೋರು.
ಹಾ
ಇವಾಗ ಎಕ್ಸಿಟ್ ಆಗಿದ್ದೀವಿ ಎನ್ ಎಚ್ ಫಾರ್ಟಿ ಫೋರಿಂದ. ಹಾಂ, ಸಖತ್ lengthiest journey N H forty four ಮಾಡಿದ್ದೀವಿ. ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸು. ಬಟ್ ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಇತ್ತು. <laughs> ಯಾಮವ್ವ?
ಜಾಮು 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 ಗುಲಾಬ್ ಜಾಮೂನ್ ಎಲ್ಲ ಭಯ.
ಜಾಮು ಜಾಮು. ನಮಗೆ ನಮಗೆ ಟೈರ್ ದೋ ಇಷ್ಟು ದಿನ ಟೈರ್ ದೋಷ ಇತ್ತು, ಈಗ ಜಾಮ್ ದೋಷ ಬೇರೆ ಸ್ಟಾರ್ಟ್ ಆಗೈತೆ.
ಇವಾಗ ನೆಕ್ಸ್ಟ್ ಯಾವ ದೇವಸ್ಥಾನ?
ನೆಕ್ಸ್ಟ್ ಡೇ ದೋಷ ಬರುತ್ತೋ ಗೊತ್ತಿಲ್ಲ. ಬನ್ನಿ ಹೇಗೆ ಇಲ್ಲಿಂದ ಸೀದಾ ನೆಕ್ಸ್ಟು ನಂದ್ಯಾಲ, ನಂದ್ಯಾಲದಿಂದ ಕಡಪ, ಕಡಪ ಟು ತಿರುಪತಿ ಈ ರೂಟಲ್ಲಿ ಹೋಗ್ಬೇಕು. ಇದು ಹೈವೇನೆ, ಏನು ಸಮಸ್ಯೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಕರ್ನೂಲ್ ಟು ಚೆನ್ನೈ ರೋಡಲ್ಲಿ ನಾವು ಇವಾಗ ಹೋಗೋಣ, ಡ್ರೈವ್ ಮಾಡೋಣ.
ಮಾಡು ಮಾಡು ವಿಡಿಯೋ ಮಾಡು.
ಹಂಗೆ ಹೈವೇಲಿ ಹೋಗ್ತಾ ನಮ್ಗೊಂದು ಅದ್ಭುತ ನೋಡಕ್ ಸಿಕ್ತು. ಅದ್ಭುತ ಏನಲ್ಲ, ಮಾಮೂಲಿ ಇ ವಿ ಕಾರ್ಗಳು ಹೆಂಗ್ ಬಂದವೋ ಇ ವಿ ಟ್ರಕ್ಗಳು ಕೂಡ ಹಂಗೆ ಬಂದ್ಬಿಟ್ಟಿದಾವೆ. ಅದು ಇಪ್ಪತ್ತೆರಡು ವೀಲ್ ಟ್ರಕ್ಕು ಗೋಡ, ನಲವತ್ತು ಟನ್ ಪಾಸಿಂಗ್ ಇರುವಂತ ಗಾಡಿ ನೋಡ್ಬೋದು. ಇದು ಇಲ್ಲಿ ಹೋಗ್ತಾ ಇರೋದು ಕರೆಂಟ್ ಗಾಡಿ, ಎಲೆಕ್ಟ್ರಿಕ್ ಗಾಡಿ. ಇದು ಎಲೆಕ್ಟ್ರಿಕ್ ಚಾರ್ಜ್ ಮಾಡ್ಕೊಂಡು ಹೊಡಿಯೋದಷ್ಟೇ ಗಾಡಿ. ಇದನ್ನ ನೋಡ್ರಿ, ಬ್ಯಾಟ್ರಿಗಳೆಲ್ಲ ಯಾವ ತರ ಪ್ಲೇಸ್ಮೆಂಟ್ ಮಾಡಿದ್ದಾರೆ. ಸಕ್ಕತ್ತಾಗೈತೆ ಗಾಡಿ ಮಾತ್ರ. ಬಟ್ ಯಾಕೋ ಜೋರಾಗಿ ಹೋಗ್ತಾ ಇಲ್ಲ, ನಿಧಾನಕ್ಕೆ ಹೋಗ್ತೈತೆ ಮಾಮ.
ಮೈಲೇಜ್ ಪಿಕಪ್ ಪಿಕಪ್
ಪಿಕಪ್ ಕಮ್ಮಿ ಇರ್ಬೇಕು ಅದು ಮೋಸ್ಟ್ಲಿ. ಕೆಲವರೆಲ್ಲ ಎಲೆಕ್ಟ್ರಿಕ್ ಗಾಡಿಗಳು ಪಿಕಪ್ ಚೆನ್ನಾಗಿದಾವೆ ಅಂತಾರೆ, ಬಟ್ ಇದು ನೋಡಿದ್ರೆ ನಮ್ಗೆ ಹಂಗೆ ಅನ್ನಿಸ್ತಾ ಇಲ್ಲ. ಅದನ್ನೊಂದು ಯಾವಾಗ ನಾವು ಕ್ಲೀನಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಒಂದು ರಿವ್ಯೂ ಮಾಡೋಣ ಅಂತೆ ಗಾಡಿ ಸಿಕ್ಕಾಗ. ಬನ್ನಿ ಇವಾಗ ನಮ್ಮ ಪಯಣ ನಂದ್ಯಾಲ ಕಡೆ, ಕರ್ನೂಲಿಂದ ನಂದ್ಯಾಲ ಕಡೆ ಹೋಗ್ತಾ ಇದ್ದೀವಿ. ನಂದ್ಯಾಲ ಪಾಸ್ ಮಾಡಿ ಕಡಪ, ಕಡಪ ಪಾಸ್ ಮಾಡಿ ತಿರುಪತಿ. ಮುನ್ನೂರು ಕಿಲೋಮೀಟರ್ ಜರ್ನಿ. ನೈಟ್ ಎಷ್ಟೊತ್ತಿದ್ರು ಹೋಗಿ ಪಾಯಿಂಟಲ್ಲಿ ಆಲ್ಟ್ ಆಗ್ತೀವಿ ಇವತ್ತು. ಹಂಗೆ ನಂದ್ಯಾಲ ಹತ್ತತ್ರ ಬಂದ್ಬಿಟ್ಟು ಆ್ಯಡ್ ಬ್ಲೂ ಹಾಕ್ಸ್ಬೇಕಿತ್ತು. ಅಶೋಕ್ ಲೇಲ್ಯಾಂಡಲ್ಲಿ ಆ್ಯಡ್ ಬ್ಲೂ ಸಿಗ್ತದೆ, ಹಂಗಾಗಿ ಇಲ್ಲೇ ಒಂದು ಹತ್ತು ಲೀಟ್ರ್ ಹಾಕ್ಸಿದೀವಿ ಅಷ್ಟೇ. ನಮಗೂ ಸ್ವಲ್ಪ ಡೌಟು, ಇದು ಪಕ್ಕ ಒರಿಜಿನಲ್ ಡೂಪ್ಲಿಕೇಟ್ ಅಂತ. ಪಕ್ಕ ಎಲ್ಲ ನೇಮೆಲ್ಲ ಅಶೋಕ್ ಲೇಲ್ಯಾಂಡ್ ಇರೋದು. ನೋಡೋಣ, ಹತ್ತು ಲೀಟ್ರ್ ಹಾಕ್ಸ್ಕೊಂಡಿದೀವಿ ಎಮರ್ಜೆನ್ಸಿಗೆ. ಹೋಗೋಣ ಇಲ್ಲಿಂದ. ಸರ್ವಿಸ್ ಸೆಂಟ್ರು ಒರಿಜಿನಲ್ ಡೂಪ್ಲಿಕೇಟೋ ಗೊತ್ತಿಲ್ಲ, ಬಟ್ ನಮಗೆ ನೆಸೆಸಿಟಿ ಇತ್ತು, ಬಟ್ ಹಾಕ್ಸ್ಕೊಂಡ್ಲೇಬೇಕಿತ್ತು. ಹತ್ತು ಲೀಟ್ರ್ ಹಾಕ್ಸ್ಕೊಂಡ್ವಿ. ಇವಾಗ ತರ್ಟಿ ಏಯ್ಟ್ ಪರ್ಸೆಂಟಿಗೆ ಬಂದೈತೆ, ಸಾಕು ಹೋಗುತ್ತೆ. ನೋಡೋಣ ಬನ್ನಿ. ರಿವರ್ಸ್ ಹೊಡಿಬೇಕಾದ್ರೆ ಲಿಫ್ಟ್ ಒಂದು ಎತ್ಕೊಬೇಕು, ಅದೊಂದು ಹಿಂಸೆ ನಮ್ಮ ಗಾಡಿದು. ಕೆಲವು ಸರಿ ಮರ್ತೇ ಬಿಡ್ತೀವಿ. ನಂದ್ಯಾಲ ಟೋಲ್ ಎಲ್ಲ ಪಾಸ್ ಮಾಡಿದ್ವಿ. ಪಾರ್ಟಿ ನೋಡಿದ್ರೆ ಫೋನೇ ಎತ್ತಾ ಇಲ್ಲ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ನಾಳೆ ಮಧ್ಯಾಹ್ನಕ್ಕೆ ಬನ್ನಿ ಅಂತ ಹೇಳಿದ್ದ ಮೊನ್ನೆ ನಿನ್ನೆ ಫೋನ್ ಮಾಡಿದಾಗ. ಬಟ್ ಇವಾಗ ನಾವು ಫೋನ್ ಮಾಡಿದ್ರೆ ಕಾಲೇ ಪಿಕ್ ಮಾಡ್ತಾ ಇಲ್ಲ. ಇನ್ನ ಒಂದ್ ಇನ್ನೂರ ಐವತ್ತು ಕಿಲೋಮೀಟರ್ ಐತೆ. ನಾವು ಹೋಗ್ಬಿಟ್ರೆ ಎಷ್ಟು, ಹನ್ನೊಂದು ಹನ್ನೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಪಾಯಿಂಟ್ ಅಲ್ಲೇ ಇರ್ತೀವಿ, ಅನ್ಲೋಡಿಂಗ್ ಪಾಯಿಂಟ್ ಅಲ್ಲಿ. ಬಟ್ ಪಾರ್ಟಿ ಫೋನೇ ಎತ್ತಾ ಇಲ್ಲ, ಏನ್ ಮಾಡೋದು ಏನ್ ಮಾಡೋದು ಮಾಮ?
ಫೋನ್ ಫೋನ್ ಎತ್ತಿ ಮಾತಾಡಿದ್ರೆ ಎಲ್ಲ ತಗೊಂಡು ಅಂತ ಕೇಳ್ಬೋದು.
ಫೋನೇ ಎತ್ತಾ ಇಲ್ಲಲ್ಲ ಅಲ್ಲಿ ನೋಡಿ.
ಫೋನ್ ಎತ್ತಾ ಇಲ್ಲ. ಬೆಳಗ್ಗೆ ಒಂದ್ಸತಿ ಮಾಡೋದು.
ಫ್ರೂಟ್ಸ್ ತರಿಸ್ಕೊಂಡು ಫೋನ್ ಎತ್ತಿಲ್ಲ ಅಂದ್ರೆ ಏನ್ ಅನ್ಕೊಬೇಕು ಹೇಳಿ ನಾವಾಗ್ಲಿ. ಬೆಳಗ್ಗೆನೂ ಬೆಳಿಗ್ಗೆ ಮಾಡಿ ಇವ್ನು ಬೆಳಿಗ್ಗೆ ಎತ್ತಿದ್ದ, ಆರಾಮಾಗಿ ಬರ್ರಿ ಅಂತ ಹೇಳ್ದ ಮತ್ತೆ ಬೆಳಿಗ್ಗೆ ನಾನು. ಬಟ್ ಇವಾಗ ಫೋನೇ ಎತ್ತಾ ಇಲ್ಲ. ನೋಡೋಣ, ಆರಾಮಾಗಿ ಹೋಗೋಣ. ಇಲ್ಲ ಒಂದು ತಲೆನೋವು ಬಂದ್ಬಿಟ್ಟೈತೆ, ಒಂದು ಟೀಗಿ ಕುಡ್ಕೊಂಡು ಆರಾಮಾಗಿ ಹೋಗೋಣ ಬರ್ರಿ. ಏನ್ ಮಾಡ್ತೀರಾ? ನಂದ್ಯಾಲ ಎಲ್ಲ ಬಿಟ್ಬಿಟ್ಟು ಹೋಗ್ತಾ ಇದೀವಿ. ಪಾರ್ಟಿ ಸದ್ಯಕ್ಕೆ ಇವಾಗ ಫೋನ್ ಎತ್ತಿದ್ದ, ಬನ್ನಿ ಆಯ್ತು ನೈಟು ಲೊಕೇಶನ್ ಹಾಕ್ತೀನಿ ಅಂದ್ರು. ಲೊಕೇಶನ್ ಹಾಕ್ತಾರೆ, ನೈಟ್ ಅಂಡ್ ನೈಟ್ ಹೋಗಿ ಆಲ್ಟ್ ಆಗ್ಬಿಡೋಣ ಪಾಯಿಂಟಲ್ಲಿ. ಇನ್ನ ತಿರುಪತಿ ಬಂದು ಇನ್ನೂರು ಕಿಲೋಮೀಟರ್ ಐತೆ. ಇಲ್ಲ ಸೈಡ್ಗೆ ಹಾಕಿದೀವಿ, ಊಟ ಮಾಡ್ಕೊಂಡು ಹೋಗೋಣ ಅಂತ ಕಡಪಾಗಿನ ಹಿಂದೆನೆ. ಬನ್ನಿ ಹೋಗಿ ಊಟ ಮಾಡ್ಕೊಂಡು ಬರೋಣ ಹೊಟ್ಟೆ ತುಂಬ. ಮಮ್ಮ ಊಟ ಮಾಡೋಣ.
ಹ್ಮ್ ಬನ್ನಿ.
ಇನ್ನೊಂದು ಸಮಸ್ಯೆ ಏನ್ ಗೊತ್ತಾ, ಇಲ್ಲಿ ಆಂಧ್ರ ತಮಿಳ್ನಾಡಲ್ಲಿ ಹತ್ತು ಗಂಟೆ ದಾಟ್ಬಿಟ್ವಿ ಅಂದ್ರೆ ಊಟನೇ ಸಿಗಲ್ಲ. ಅದು ತುಂಬಾ ಸಮಸ್ಯೆ ಎರಡು ಸ್ಟೇಟಲ್ಲಿ. ಇವತ್ತಿನ ನಮ್ದು ಊಟ ನೋಡ್ಬೋದು, ಚಿಕನ್ ಕರಿ ಜೊತೆಗೆ ಚಪಾತಿ. ಹೆಂಗೈತೆ ಮ್ಯಾಮ್?
ಹ್ಮ್ ಚೆನ್ನಾಗಿ.
ಚಪಾತಿ ಅಲ್ಲ, ಪುಲ್ಕ ಅದು.
ಪುಲ್ಕ.
ಪುಲ್ಕ, ಆಂಧ್ರ ಸ್ಪೆಷಲ್ ಪುಲ್ಕ. ಒಳ್ಳೆ ಸಖತ್ತಾಗಿ ಟೇಸ್ಟ್ ಮಾತ್ರ. ಊಟ ಮಾಡ್ಕೊಂಡು ಇಲ್ಲಿಂದ ಹೊರಡೋದಂತೆ. ಊಟ ಹಿಂದೆ ಏನು ಕಾಣುತ್ತೋ ಇದೇ ಡಬ್ಬದಲ್ಲೇ ಮಾಡ್ಕೊಂಬಂದ್ವಿ. ಸದ್ಯಕ್ಕೆ ಗಾಡಿ ಇಲ್ಲೇ ನಿಲ್ಸೋಗಿದ್ವಿ. ಏನಪ್ಪ ಸಮಸ್ಯೆ ಅಂದರೆ, ಪಾರ್ಟಿ ಲೊಕೇಶನ್ ಕಳಿಸ್ತೀನಿ ಅಂದ್ರೆ ಕಳಿಸ್ತಾನೆ ಇಲ್ಲ, ಮತ್ತೆ ಫೋನ್ ಎತ್ತಾ ಇಲ್ಲ. ಇದೇ ಸಮಸ್ಯೆ ಆಗ್ಬಿಟ್ಟೈತೆ ನಮಗೆ. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು ನೋಡೋಣ. ಇನ್ನೊಂದು ಇನ್ನೂರು ಕಿಲೋಮೀಟ್ರ್ ಐತೆ, ಒಂದು ನೂರೈವತ್ತು ಕಿಲೋಮೀಟ್ರ್ ಹೋಗಿ ನಿಲ್ಸ್ಕೊಂಡು ಬೆಳಗ್ಗೆ ಫೋನ್ ಮಾಡಿದ್ರೆ ಆಗುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಅವ್ನಿಗೆ ಅನ್ಲೋಡ್ ಮಾಡೋಣ ಇದೇ ಇದ್ದಂಗಿಲ್ಲ, ಹಂಗಾಗಿ ನಮ್ಮ ಫೋನೇ ಪಿಕ್ ಮಾಡ್ತಾಯಿಲ್ಲ, ನಮಗೆ ಫೋನು ಮಾಡ್ತಾಯಿಲ್ಲ. ಸದ್ಯಕ್ಕೆ ಗಾಡಿನ ತೊಗೊಂಬಂದು ಇಲ್ಲೊಂದು ಡಾಬಾದಲ್ಲಿ ಸೈಡ್ಗೆ ಹಾಕಿದೀವಿ, ನೋಡ್ಬೋದು. ಇದು ಡಾಬಾ, ಗಾಡಿಗಳೆಲ್ಲ ನಿಂತಿದ್ದಾವೆ. ಪಾರ್ಟಿ ಬಂದು ಬೆಳಗ್ಗೆ ಒಂದು ಹತ್ತು ಗಂಟೆ ಮೇಲೆ ಬನ್ನಿ ಅಂತ ಹೇಳ್ದ, ಫೋನ್ ಎತ್ತಿದ್ದ ಹನ್ನೊಂದು ಗಂಟೆಗೆ. ಹಂಗಾಗಿ ಇಲ್ಲೇ ಸೈಡ್ಗೆ ಹಾಕಿದೀವಿ. ಇಲ್ಲಿಂದ ಎಪ್ಪತ್ತು ಕಿಲೋಮೀಟ್ರ್ ಐತೆ. ಬೆಳಗ್ಗೆ ಒಂದು ಎಂಟು ಗಂಟೆಗೆ ಇಲ್ಲಿ ಬಿಟ್ಟರು ಹತ್ತು ಗಂಟೆಗೆ ಸೀದಾ ತಿರುಪತಿಗೆ ಹೋಗ್ತೀವಿ, ಆರಾಮಾಗಿ ಹೋಗ್ಬೋದು.
ಪಾರ್ಟಿಗೆ ಸ್ವಲ್ಪ ನೆಗ್ಲೆಜೆನ್ಸಿ ಆಗ್ಬಿಟ್ಟೈತೆ, ಯಾಕಂದ್ರೆ ಅವನ ಹತ್ರ ಮಾಲ್ ಇರಬೇಕು ಹಳೇದು, ಹಾಗಾಗಿ ಅದು ಖಾಲಿ ಆಗೋರ್ಗು ಇದು ತರ್ಸ್ಕೊಳಲ್ಲ, ಅದೊಂದು ಸಮಸ್ಯೆ. ನೋಡೋಣ ಏನಾಗುತ್ತೆ ಏನೋ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋ ಅಂತ ಟೈಮ್ ಆಯಿತು. ಮತ್ತೆ ನಾಳೆ ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.